ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಒಂದು ಎರಡು ವಿಡಿಯೋನಲ್ಲಿ ಗ್ರಾಮೀಣ ಅರ್ಥವ್ಯವಸ್ಥೆಯ ಲಕ್ಷಣಗಳು, ಅರ್ಥ ಮತ್ತು ಉದ್ದೇಶಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಈ ಗ್ರಾಮೀಣ ಅಭಿವೃದ್ಧಿಯ ಸೂಚಕಗಳ ಬಗ್ಗೆ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡೋಣ. ಏನು? ಗ್ರಾಮೀಣ ಅಭಿವೃದ್ಧಿಯ ಸೂಚಕಗಳು, ಆ ಅವಕ್ಕೆ ಇಂಡಿಕೇಟರ್ಸ್ ಅಂತ ಕರಿತೀವಿ ನಾವು, ಓಕೆನಾ? ಇದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ವಿಡಿಯೋ ಇಷ್ಟ ಆದ್ಮೇಲೆ ಕೊನೆಗೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಇಲ್ಲಿ ಸೂಚಕಗಳಿಗೆ ಸಂಬಂಧಪಟ್ಟಂತೆ ನಾವು ಪ್ರಾರಂಭದಲ್ಲಿ ಪೀಠಿಕೆಯನ್ನ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಸ್ಥಳೀಯ ಸಂಪನ್ಮೂಲಗಳ ಹಿತಕರವಾದ ಬಳಕೆಯ ಮೂಲಕ ಸುಸ್ಥಿರವಾದ ರೀತಿಯಲ್ಲಿ ಗ್ರಾಮೀಣ ಜನರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಾನಮಾನ ಸ್ಥಾನಮಾನವನ್ನು ಉತ್ತಮಪಡಿಸುವ ಒಂದು ಚಟುವಟಿಕೆ ನಾವೇನ್ ಕರಿತೀವಿ? ಗ್ರಾಮೀಣ ಅಭಿವೃದ್ಧಿ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಏನು? ಸ್ಥಳೀಯವಾಗಿ ಲಭ್ಯವಿರುವಂತಹ ಸಂಪನ್ಮೂಲಗಳನ್ನ ಹಿತಕರವಾಗಿ ಬಳಕೆ ಮಾಡಿಕೊಂಡಾಗ ಮಾತ್ರ ಆ ಗ್ರಾಮೀಣ ಜನರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಾನಮಾನವನ್ನ ಉತ್ತಮಪಡಿಸುವುದರ ಮೂಲಕ ಗ್ರಾಮೀಣ ಅರ್ಥವ್ಯವಸ್ಥೆಯನ್ನ ನಾವೇನ್ ಮಾಡ್ಬೋದು? ಅಭಿವೃದ್ಧಿಯನ್ನ ಗೊಳಿಸಬಹುದು. ಅದಷ್ಟೇ ಅಲ್ಲದೆ ಸುಸ್ಥಿರವಾದಂತ ಅಭಿವೃದ್ಧಿಯನ್ನ ಗೊಳಿಸಲು ನಮ್ಗೆ ಏನಾಗ್ತದೆ? ಸಹಾಯವನ್ನ ಆಗ್ತದೆ. ಹೇಗೆ ಅಂತಂದ್ರೆ, ಸ್ಥಳೀಯವಾಗಿ ಲಭ್ಯವಿರುವಂತ ಸಂಪನ್ಮೂಲಗಳನ್ನ ಹಿತಕರವಾಗಿ ಬಳಕೆ ಮಾಡಿಕೊಂಡು ಕೆಲವೊಂದು ಸಂಪನ್ಮೂಲಗಳನ್ನ ಮುಂದಿನ ಜನಾಂಗಕ್ಕೆ ನಾವು ಬಿಟ್ಟು ಕೊಡುವುದರ ಮೂಲಕ ಸುಸ್ಥಿರ ಅಭಿವೃದ್ಧಿಯನ್ನ ಸಾಧಿಸಲು ನಮಗೆ ಸಹಾಯ ಆಗ್ತದೆ. ಅದರ ಜೊತೆಗೆ ನಾವೇನ್ ಮಾಡ್ಬೋದು? ಗ್ರಾಮೀಣ ಜನರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಾನಮಾನವನ್ನ ಉತ್ತಮಪಡಿಸುವುದರ ಮೂಲಕ ಒಟ್ಟಾರೆಯಾಗಿ ಗ್ರಾಮೀಣ ಅಭಿವೃದ್ಧಿಯನ್ನ ಸಾಧಿಸಲು ಸಾಧ್ಯವಾಗ್ತದೆ. ಅದಕ್ಕಾಗಿ ಗ್ರಾಮೀಣ ಅಭಿವೃದ್ಧಿಗೆ ಕೆಲವೊಂದು ಸೂಚಕಗಳನ್ನ ಅದಾವು. ಆ ಸೂಚಕಗಳ ಮೂಲಕ ನಾವೇನ್ ಮಾಡ್ಬೋದು? ಗ್ರಾಮೀಣ ಅರ್ಥವ್ಯವಸ್ಥೆಯನ್ನ ಅಭಿವೃದ್ಧಿಯನ್ನ ಗೊಳಿಸಬಹುದು. ಆ ಸೂಚಕಗಳು ಯಾವಂತೇಳಿ ಈಗ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಒಂದು, ಗ್ರಾಮೀಣ ಸೌಲಭ್ಯಗಳನ್ನ ಉನ್ನತೀಕರಣಗೊಳಿಸುವುದು. ಗ್ರಾಮೀಣ ಸೌಲಭ್ಯಗಳನ್ನ ಉನ್ನತೀಕರಣಗೊಳಿಸುವುದರ ಮೂಲಕ ನಾವೇನ್ ಮಾಡ್ಬೋದು? ಗ್ರಾಮೀಣ ಅಭಿವೃದ್ಧಿಯನ್ನ ಗೊಳಿಸಬಹುದು. ಹೇಗೆ ಅಂತಂದ್ರೆ, ಅಭಿವೃದ್ಧಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದರ ಮೂಲಕ ಅಭಿವೃದ್ಧಿಯು ಸಾಧ್ಯವಾಗುತ್ತದೆ. ಏನು? ಗ್ರಾಮೀಣ ಅಭಿವೃದ್ಧಿಗೆ ಏನು ಮೂಲಭೂತ ಸೌಲಭ್ಯ ಬೇಕಲ್ಲ, ಆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸುವುದರ ಮೂಲಕ ನಾವು ಡೆವಲಪ್ಮೆಂಟ್ ಅನ್ನ ಸಾಧಿಸಬಹುದು. ಅಂದರೆ ಗ್ರಾಮೀಣ ಪ್ರದೇಶಕ್ಕೆ ಅಗತ್ಯವಾಗಿರುವ ಸಾರಿಗೆ ಮತ್ತು ಸಂಪರ್ಕವನ್ನ ಹೆಚ್ಚಿಸಬೇಕಾಗುತ್ತದೆ. ಏನು, ಹಳ್ಳಿಗಳ ಡೆವಲಪ್ಮೆಂಟ್ ಆಗ್ಬೇಕಂತಂದ್ರ ಆ ಹಳ್ಳಿಗೆ ಬೇಕಾದಂತ ಸಾರಿಗೆ ವ್ಯವಸ್ಥೆ ಮತ್ತು ಸಂಪರ್ಕ ವ್ಯವಸ್ಥೆಯನ್ನು ನಾವು ಒದಗಿಸಿದಾಗ ಮಾತ್ರ ಹಳ್ಳಿ ಏನಾಗ್ತಾವು? ಡೆವಲಪ್ಮೆಂಟ್ ಆಗ್ತಾವು. ಅಂದಾಗ ಮಾತ್ರ ಗ್ರಾಮೀಣ ಪ್ರದೇಶವನ್ನ ಉನ್ನತೀಕರಣಗೊಳಿಸಲು ಅಥವಾ ಅಭಿವೃದ್ಧಿಗೊಳಿಸಲು ಸಾಧ್ಯವಾಗುತ್ತದೆ. ಓಕೆನಾ? ನಾವೇನ್ ಮಾಡ್ಬೇಕು? ಆ ಗ್ರಾಮೀಣ ಪ್ರದೇಶಕ್ಕೆ ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನ ನಾವು ಒದಗಿಸುವುದರ ಮೂಲಕ ಅಭಿವೃದ್ಧಿಯನ್ನ ಗೊಳಿಸಬಹುದು ಎಂಬುದು ಮೊದಲನೆಯ ಸೂಚಕವಾಗಿದೆ. ಎರಡನೇ ಸೂಚಕ, ಪರಿವರ್ತನೆಯ ಬಗೆಗೆ ಗ್ರಾಮೀಣ ಜನರ ಮನೋಭಾವವನ್ನ ಬದಲಾಯಿಸುವುದು. ಇದು ಎರಡನೆಯ ಸೂಚಕವಾಗಿದೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಜನರಿಗೆ ಅಭಿವೃದ್ಧಿಯ ಫಲಗಳ ಪರಿಚಯ ಮತ್ತು ಅಭಿವೃದ್ಧಿ ಪರ ಧೋರಣೆ ಬೆಳೆಯುವಂತೆ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಜನರ ಮನೋಭಾವನ ಬದಲಾಯಿಸಿ ಗ್ರಾಮೀಣ ಅರ್ಥವ್ಯವಸ್ಥೆ ನಾವೇನ್ ಮಾಡ್ಬೋದು? ಅಭಿವೃದ್ಧಿಪಡಿಸಲು ಸಾಧ್ಯ ಆಗ್ತದೆ. ಅಂದ್ರ ಜನರ ಒಂದು ಮನ ಪರಿವರ್ತನೆಯನ್ನ ಅಥವಾ ಮನೋಭಾವನೆಯನ್ನ ಬದಲಾಯಿಸಲು ಬದಲಾಯಿಸಲು ನಾವೇನ್ ಮಾಡ್ಬೇಕು? ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ನಾವು. ಎಲ್ಲಿ? ಹಳ್ಳಿಗಳಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಜನರ ಮನೋಭಾವನೆಯಲ್ಲಿ ಬದಲಾವಣೆ ಆಗ್ತದೆ. ಓಕೆನಾ? ಜನರ ಮನೋಭಾವನೆಯಲ್ಲಿ ಬದಲಾವಣೆ ಆತಂದ್ರ ನಾವೇನ್ ಮಾಡ್ಬೋದು? ಗ್ರಾಮೀಣ ಅರ್ಥವ್ಯವಸ್ಥೆಯನ್ನ ಅಭಿವೃದ್ಧಿಗೊಳಿಸಲು ಸಾಧ್ಯವಾಗ್ತದೆ. ಇದು ಎರಡನೆಯ ಸೂಚಕವಾಗಿದೆ. ನೆಕ್ಸ್ಟ್ ಒಂದು ನೋಡ್ರಿ, ಮತ್ತೊಂದು ಸೂಚಕ, ಗ್ರಾಮೀಣ ಅಭಿವೃದ್ಧಿಯ ಐತಿಹಾಸಿಕ ಅವಶ್ಯಕತೆಯ ಜ್ಞಾನವನ್ನ ಮೂಡಿಸುವುದು. ಇದು ಮೂರನೇ ಒಂದು ಸೂಚಕವಾಗಿದೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಕಂಡುಬರುವ ಉದ್ಯೋಗದ ಕೊರತೆ, ಸಾರಿಗೆ ಮತ್ತು ಸಂಪರ್ಕದ ಅಭಾವ, ಬೆಲೆಯ ಅಭಾವ, ಮಾಹಿತಿಯ ಕೊರತೆ ಮತ್ತು ಮಾರುಕಟ್ಟೆಯ ಅಭಾವ. ಓಕೆನಾ? ಇವೆಲ್ಲ ಸಮಸ್ಯೆಗಳದಾವ. ಈ ಎಲ್ಲವುಗಳ ಸಮಸ್ಯೆಗಳಿಂದಾಗಿ ಏನಾಗಿದೆ? ಗ್ರಾಮೀಣ ಅಭಿವೃದ್ಧಿಯು ಕುಂಠಿತವಾಗಿರ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಅಭಿವೃದ್ಧಿಯ ಐತಿಹಾಸಿಕ ಅವಶ್ಯಕತೆಯ ಅರಿವನ್ನ ಜನರಲ್ಲಿ ಮೂಡಿಸುವುದರ ಮೂಲಕ ನಾವೇನ್ ಮಾಡ್ಬೋದು? ಆ ಉದ್ಯೋಗದ ಕೊರತೆಯನ್ನ ನೀಗಿಸಬಹುದು, ಈ ಸೌಲಭ್ಯವನ್ನ ಕಲ್ಪಿಸಬಹುದು, ಬೆಲೆಯನ್ನ ಹೆಚ್ಚಿಸಬಹುದು, ಮಾಹಿತಿಯನ್ನ ಒದಗಿಸಿಕೊಡ್ಬಹುದು, ಆಮೇಲೆ ಮಾರುಕಟ್ಟೆ ವ್ಯವಸ್ಥೆಯನ್ನ ನಾವೇನ್ ಮಾಡ್ಬೋದು? ಐತಿಹಾಸಿಕವಾಗಿ ಕಾಪಾಡಿಕೊಳ್ಳಲು ಸಾಧ್ಯ ಆಗ್ತದೆ. ಅಂದಾಗ ಹಳ್ಳಿ ಏನಾಗ್ತಾವು? ಡೆವಲಪ್ಮೆಂಟ್ ಆಗ್ತಾವ. ಇದು ಮೂರನೇ ಒಂದು ಸೂಚಕವಾಗಿದೆ.
ನಾಲ್ಕನೇ ಸೂಚಕ ಉದ್ವಿಗ್ನತೆ ಮತ್ತು ಮುಕ್ತ ಜೀವನವನ್ನ ಖಾತ್ರಿಪಡಿಸುವುದು. ಏನು? ಗ್ರಾಮೀಣ ಜನರ ಉದ್ವಿಗ್ನತೆ ಮತ್ತು ಮುಕ್ತ ಜೀವನವನ್ನ ಖಾತ್ರಿಪಡಿಸುವುದರ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನ ಉತ್ತಮಗೊಳಿಸಬಹುದು. ಹೇಗೆ ಅಂತಂದ್ರೆ, ಗ್ರಾಮೀಣ ಜನರಿಗೆ ನಾವು ಮೊದಲೇಕೆ ಏನ್ ಮಾಡ್ಬೇಕು? ಉತ್ತಮವಾದಂತ ಶಿಕ್ಷಣವನ್ನ ಒದಗಿಸಿ ಕೊಡ್ಬೇಕು. ಆ ಗ್ರಾಮೀಣ ಜನರಿಗೆ ಉತ್ತಮವಾದ ಶಿಕ್ಷಣವನ್ನ ಒದಗಿಸಿ ಒದಗಿಸಿಕೊಡುವುದರ ಮೂಲಕ ಸಾಕ್ಷರತೆಯ ಮಟ್ಟವನ್ನು ಏನ್ ಮಾಡ್ಬೋದು? ಹೆಚ್ಚಿಸಲು ಸಾಧ್ಯ ಆಗ್ತದೆ. ನಾವೇನ್ ಮಾಡ್ಬೇಕು? ಉತ್ತಮವಾದಂತ ಶಿಕ್ಷಣವನ್ನ ಒದಗಿಸಿಕೊಡುವುದರ ಮೂಲಕ ಆ ಹಳ್ಳಿಯಲ್ಲಿನ ಸಾಕ್ಷರತೆ ಮಟ್ಟವನ್ನು ಏನ್ ಮಾಡ್ಬೋದು? ಹೆಚ್ಚಳವನ್ನ ಮಾಡ್ಬೋದು. ಮತ್ತು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸುವಂತೆ ಮಾಡುವುದರ ಮೂಲಕ ಜನರಲ್ಲಿ ಐಕ್ಯತೆ ಮತ್ತು ಸಮುದಾಯ ಸಾಮರಸ್ಯವನ್ನ ಬೆಳೆಸುವುದು. ಏನು? ಸಾಕ್ಷರತೆ ಮಟ್ಟವನ್ನ ಹೆಚ್ಚಳ ಮಾಡುವುದು, ಅದರ ಜೊತೆಗೆ ಏನ್ ಸಾಂಸ್ಕೃತಿಕ ಚಟುವಟಿಕೆ ಇರ್ತಾವಲ್ಲ, ಆ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಜನರನ್ನ ಭಾಗವಹಿಸುವಂತೆ ಮಾಡುವುದರ ಮೂಲಕ ಜನರಲ್ಲಿ ಏನ್ ಮೂಡ್ತದ? ಐಕ್ಯತೆ ಮನೋಭಾವ ಮೂಡ್ತದ. ಆ ಐಕ್ಯತೆ ಮನೋಭಾವನೆ ಮೂಡಿದ ಮೇಲೆ ಸಮುದಾಯದ ಸಾಮರಸ್ಯವನ್ನ ಏನ್ ಮಾಡ್ಬೋದು ನಾವು? ಬೆಳೆಸಲು ಸಾಧ್ಯ ಆಗ್ತದ. ಈ ಐಕ್ಯತೆ ಮತ್ತು ಸಮುದಾಯದ ಸಾಮರಸ್ಯ ಬೆಳವಣಿಗೆಯಿಂದ ಜನರಲ್ಲಿ ಏನಾಗ್ತದ? ಉದ್ವಿಗ್ನತೆ ಮಾಯವಾಗಿ ಜನರಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯ ನೆಲೆಸುವುದರ ಜೊತೆಗೆ ಗ್ರಾಮೀಣ ಅಭಿವೃದ್ಧಿಯು ಸಾಧ್ಯವಾಗ್ತದ. ಇದ್ರ ಮೂಲಕ ನಾವೇನ್ ಮಾಡ್ಬೋದು? ಹಳ್ಳಿಗಳನ್ನ ಅಥವಾ ಗ್ರಾಮೀಣ ಅರ್ಥವ್ಯವಸ್ಥೆಯನ್ನ ಅಭಿವೃದ್ಧಿಗೊಳಿಸಲು ಸಾಧ್ಯ ಆಗ್ತದ. ಇದು ನಾಲ್ಕನೆಯ ಸೂಚಕವಾಗಿದೆ. ಐದನೇ ಸೂಚಕ ಶಾಶ್ವತ ಆಸ್ತಿಗಳನ್ನ ನಿರ್ಮಾಣ ಮಾಡುವುದರ ಮೂಲಕ ಗ್ರಾಮೀಣ ಅರ್ಥವ್ಯವಸ್ಥೆ ನಾವೇನ್ ಮಾಡ್ಬೋದು? ಹೆಚ್ಚಳಗೊಳಿಸಬಹುದು. ಹೇಗೆ ಅಂತಂದ್ರೆ, ಗ್ರಾಮೀಣ ಪ್ರದೇಶಗಳಲ್ಲಿ ಶಾಶ್ವತ ಆಸ್ತಿಗಳಾದ ಕಟ್ಟಡ ಆಗ್ಬೋದು, ಸಂಪರ್ಕ, ಬೇಕಾದಂತ ರಸ್ತೆ, ಆಮೇಲೆ ನೀರಾವರಿ ಸೌಲಭ್ಯ. ಏನ ಇವು ಪ್ರಮುಖವಾದಂತ ಆಸ್ತಿಗಳು. ಏನು ಆಸ್ತಿಗಳಾದ ಕಟ್ಟಡ ಆಗ್ಬೋದು, ನಮಗೆ ಬೇಕಾದಂತ ಸಂಪರ್ಕ, ರಸ್ತೆ ಮತ್ತು ನೀರಾವರಿ ಸೌಲಭ್ಯವನ್ನ ಒದಗಿಸುವುದರ ಮೂಲಕ ನಾವೇನ್ ಮಾಡ್ಬೋದು? ಮೂಲಕ ಹಣದ ಹೂಡಿಕೆಯು ಹೆಚ್ಚುವುದರ ಜೊತೆಗೆ ಉದ್ಯೋಗದ ಅವಕಾಶ ಏನಾಗ್ತಾವು? ಹೆಚ್ಚಳ ಆಗ್ತಾವು. ಏನೋ ನಾವು ಕಟ್ಟಡ, ಸಂಪರ್ಕ, ರಸ್ತೆ ಮತ್ತು ನೀರಾವರಿ ಸೌಲಭ್ಯವನ್ನ ಒದಗಿಸಿಕೊಡುವುದರ ಮೂಲಕ ಆ ಗ್ರಾಮೀಣ ಜನರಲ್ಲಿ ಏನಾಗ್ತದ? ಹಣದ ಹೂಡಿಕೆಯ ಪ್ರಮಾಣ ಹೆಚ್ಚಳ ಆಗ್ತದ. ಹಣದ ಹೂಡಿಕೆ ಪ್ರಮಾಣ ಹೆಚ್ಚಳವಾಗೋದ್ರ ಜೊತೆಗೆ ಅಲ್ಲಿ ಏನ್ ಮಾಡ್ಬೋದು ನಾವು? ಉದ್ಯೋಗ ಅವಕಾಶವನ್ನ ಹೆಚ್ಚಳವನ್ನ ಮಾಡ್ಬೋದು. ಆ ಉದ್ಯೋಗ ಅವಕಾಶ ದೊರೆಯುವುದರ ಮೂಲಕ ಏನಾಗ್ತದ? ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಅಭಿವೃದ್ಧಿಯು ಸಾಧ್ಯ ಆಗ್ತದ. ಅದಕ್ಕೆ ನಾವ್ ಏನ್ ಮಾಡ್ಬೇಕು? ಗ್ರಾಮೀಣ ಪ್ರದೇಶಗಳಲ್ಲಿ ಶಾಶ್ವತವಾದಂತ ಆಸ್ತಿಗಳನ್ನ ನಿರ್ಮಾಣ ಮಾಡ್ಬೇಕಾಗ್ತದ. ಇದು ಗ್ರಾಮೀಣ ಅಭಿವೃದ್ಧಿಯ ಐದನೆಯ ಸೂಚಕವಾಗಿದೆ. ನೆಕ್ಸ್ಟ್ ಒಂದು ನೋಡ್ರಿ, ಬಡತನ ಮತ್ತು ನಿರುದ್ಯೋಗವನ್ನ ನಿರ್ಮೂಲನೆ ಮಾಡುವುದು. ಇದು ಆರನೆಯ ಒಂದು ಸೂಚಕವಾಗಿದೆ. ಗ್ರಾಮೀಣ ಪ್ರದೇಶದ ಜನರಿಗೆ ಉದ್ಯೋಗ ಅವಕಾಶಗಳನ್ನು ವಿಸ್ತರಿಸುವುದರ ಮೂಲಕ ನಿರುದ್ಯೋಗವನ್ನ ಕಡಿಮೆ ಮಾಡಿ, ನಿರುದ್ಯೋಗವನ್ನ ಏನ್ ಮಾಡ್ಬೇಕು ನಾವು? ಗ್ರಾಮೀಣ ಪ್ರದೇಶದ ಜನರಿಗೆ ಗ್ರಾಮೀಣ ಪ್ರದೇಶದ ಜನರಿಗೆ ಉದ್ಯೋಗ ಅವಕಾಶಗಳನ್ನು ವಿಸ್ತರಿಸುವುದರ ಮೂಲಕ ನಾವೇನ್ ಮಾಡ್ಬೇಕು? ಆ, ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವಂತ ಜನರಿಗೆ ಉದ್ಯೋಗ ಅವಕಾಶಗಳನ್ನ ಒದಗಿಸುವುದರ ಮೂಲಕ ನಿರುದ್ಯೋಗವನ್ನ ಕಡಿಮೆ ಮಾಡ್ಬೇಕು. ನಿರುದ್ಯೋಗವನ್ನ ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಏನ್ ನಿವಾರಣೆ ಆಗ್ತದ? ಬಡತನ ನಿರ್ಮೂಲನೆ ಆಗ್ತದ. ಹೀಗಾಗಿ ಈ ನಿರುದ್ಯೋಗವನ್ನ ನಿವಾರಣೆ ಮಾಡಿ ಉದ್ಯೋಗವನ್ನ ಒದಗಿಸಿಕೊಡುವುದರ ಮೂಲಕ ಗ್ರಾಮೀಣ ಅಭಿವೃದ್ಧಿ ಏನಾಗ್ತದ? ಸಾಧ್ಯ ಆಗ್ತದ. ಅದಕ್ಕಾಗಿ ಮತ್ತೊಂದು ಸೂಚಕ ಯಾವುದು? ಬಡತನ ಮತ್ತು ನಿರುದ್ಯೋಗವನ್ನ ನಿರ್ಮೂಲನೆ ಮಾಡಬೇಕು. ಇದು ಗ್ರಾಮೀಣ ಅಭಿವೃದ್ಧಿಯ ಮತ್ತೊಂದು ಸೂಚಕ ಆಗಿದೆ. ಏಳನೇ ಸೂಚಕ, ಸುರಕ್ಷಿತ ಕುಡಿಯುವ ನೀರನ್ನ ಸಪ್ಲೈ ಮಾಡಬೇಕು ಮತ್ತು ಸಂಪೂರ್ಣ ನೈರ್ಮಲ್ಯವನ್ನ ಒದಗಿಸುವುದು. ಏನೋ ಗ್ರಾಮೀಣ ಪ್ರದೇಶಗಳಿಗೆ ಶುದ್ಧವಾದಂತಹ ಕುಡಿಯುವ ನೀರನ್ನ ಸಪ್ಲೈ ಮಾಡಬೇಕು ಮತ್ತು ಸಂಪೂರ್ಣ ಆ ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರುವಂತ ನೈರ್ಮಲ್ಯವನ್ನ ಕಾಪಾಡುವುದರ ಮೂಲಕ ಗ್ರಾಮೀಣ ಅರ್ಥವ್ಯವಸ್ಥೆ ನಾವ್ ಏನ್ ಮಾಡ್ಬೋದು? ಅಭಿವೃದ್ಧಿಗೊಳಿಸಲು ಸಾಧ್ಯ ಆಗ್ತದೆ. ಇದು ಮತ್ತೊಂದು ಸೂಚಕ ಆಗಿದೆ. ಇನ್ನೊಂದು ಯಾವುದು? ಅತ್ಯುತ್ತಮ ಆರೋಗ್ಯ ಸೇವೆಗಳ ಲಭ್ಯತೆಯನ್ನ ಒದಗಿಸುವುದು. ಇದು ಗ್ರಾಮೀಣ ಅಭಿವೃದ್ಧಿಯ ಮತ್ತೊಂದು ಸೂಚಕ ಆಗಿದೆ. ಇಲ್ಲಿ ನೋಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಆರೋಗ್ಯದ ಸೌಲಭ್ಯಗಳ ಕೊರತೆಯಿಂದಾಗಿ, ಏನು ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಕೂಡ ಆರೋಗ್ಯದ ಸೌಲಭ್ಯ ಕೊರತೆ ಕಂಡು ಬರ್ತದ. ಈ ಕೊರತೆಯಿಂದಾಗಿ ಏನು ಪರಿಣಾಮ ಅಂತಂದ್ರ ಶಿಶು ಮರಣ ದರ ಹೆಚ್ಚಳವಾಗುತ್ತದೆ ಮತ್ತು ತಾಯಂದಿರ ಮರಣ ದರ ಹೆಚ್ಚಾಗಿದೆ. ಮತ್ತು ಎದಕ್ಕೆ ಹೆಚ್ಚಿಗೆ ಆಗುತ್ತೆ ಅಂತಂದ್ರ ವೈದ್ಯರ ಕೊರತೆ ಕಂಡು ಬರ್ತದೆ, ಅಗತ್ಯ ಔಷಧಿಗಳ ಕೊರತೆ ಕಂಡು ಬರ್ತದೆ, ದವಾಖಾನೆಗಳ ಕೊರತೆ, ಈ ಮುಂತಾದ ಸಮಸ್ಯೆಗಳಿಂದ ಗ್ರಾಮೀಣ ಅಭಿವೃದ್ಧಿ ಏನಾಗ್ತದ? ಕುಂಠಿತ ಆಗ್ತದ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರ ಇಲ್ಲಿ ನೋಡ್ರಿ, ಹಳ್ಳಿ ಒಳಗ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಇತ್ತಂತಂದ್ರ ಏನು, ಹಳ್ಳಿ ಒಳಗ ಒಂದ್ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಇತ್ತಂತಂದ್ರ ಆ ಹತ್ತು ಸಾವಿರ ರೂಪಾಯಿದಲ್ಲಿ ಹಳ್ಳಿಯ ಜನ ಐದು ಸಾವಿರ ರೂಪಾಯಿದಷ್ಟು ಹಣವನ್ನ ಈ ವೈದ್ಯಕೀಯದ ಮೇಲೆ ಖರ್ಚು ಮಾಡುವಂತ ಸನ್ನಿವೇಶ ಇದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು? ಈ ಹಳ್ಳಿಯಲ್ಲಿ ಕಂಡು ಬರುವಂತ ಈ ಒಂದು ಸೇವೆಯನ್ನ ನಾವು ಒದಗಿಸಿಕೊಟ್ಟಾಗ ಮಾತ್ರ ಏನಾಗ್ತದ? ಗ್ರಾಮೀಣ ಅಭಿವೃದ್ಧಿ ಸಾಧ್ಯ ಆಗ್ತದ. ಒಂದು ವೇಳೆ ಏನಾದ್ರು ಈ ಉತ್ತಮವಾದಂತ ಆರೋಗ್ಯ ಸೌಲಭ್ಯ ಇರ್ಲಿಕ್ಕಂತಂದ್ರ ನಾವೇನ್ ಸಮಸ್ಯೆ ಆಗ್ತದ? ಬಂದಂತ ಆದಾಯದ ಸಂಪೂರ್ಣ ಭಾಗವನ್ನ ಅದ್ರ ಮೇಲೆ ಖರ್ಚು ಮಾಡುವುದರಿಂದ ಆ ಗ್ರಾಮೀಣ ಅಭಿವೃದ್ಧಿ ಏನಾಗ್ತದ? ಕುಂಠಿತವಾಗುವಂತ ಸಂಭವ ಇರ್ತದ.
ಅದಕ್ಕಾಗಿ ಅತ್ಯುತ್ತಮವಾದ ಆರೋಗ್ಯ ಸೇವೆಯನ್ನ ಒದಗಿಸುವುದರ ಮೂಲಕ ಗ್ರಾಮೀಣ ಪ್ರದೇಶದ ಜನರು ಹಿತವನ್ನ ಕಾಪಾಡುವುದು ಸಾಧ್ಯವಾಗ್ತದ. ಓಕೆನಾ? ಇದು ಗ್ರಾಮೀಣ ಅಭಿವೃದ್ಧಿಯನ್ನ ಗೊಳಿಸಲು ಬೇಕಾದಂತ ಎಂಟನೆಯ ಸೂಚಕ ಆಗಿದೆ. ಲಾಸ್ಟ್ ಒನ್, ಹೊರ ವಲಸೆಯನ್ನ ತಡೆಯುವಿಕೆ. ಏನು ಗ್ರಾಮೀಣ ಅಭಿವೃದ್ಧಿಯನ್ನ ಗೊಳಿಸ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ವಲಸೆ ಹೋಗುವುದನ್ನ ತಡೆಗಟ್ಟಬೇಕು. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶಗಳಿಂದ ಹೊರ ವಲಸೆಯನ್ನ ತಡೆಗಟ್ಟಿದಾಗ ನಗರದಲ್ಲಿ ಜನದಟ್ಟಣೆ ಕಡಿಮೆ ಆಗ್ತದ. ಏನ ಹಳ್ಳಿಯಿಂದ ಸಿಟಿಗೆ ಹೋಗೋದನ್ನ ನಾವು ತಡೆಗಟ್ಟಿದ್ರ ಆ ಸಿಟಿಗಳಲ್ಲಿ ಏನ್ ನಿಯಂತ್ರಣ ಆಗ್ತದ? ಜನದಟ್ಟಣೆ ನಿಯಂತ್ರಣ ಆಗ್ತದ. ಆಮೇಲೆ ಸಂಚಾರದ ಅಸ್ತವ್ಯಸ್ತೆ ನಾವೇನ್ ಮಾಡ್ಬೋದು? ಕಡಿಮೆಯನ್ನ ಗೊಳಿಸಬಹುದು, ನಿರುದ್ಯೋಗವನ್ನ ಹೋಗಲಾಡಿಸಬಹುದು ಮತ್ತು ವಸತಿ ಸೌಲಭ್ಯಗಳ ಕೊರತೆ ಕಂಡು ಬರ್ತಾವ. ಈ ಮುಂತಾದ ಸಮಸ್ಯೆಗಳನ್ನ ನಾವು ನಿವಾರಣೆ ನಿವಾರಿಸಲು ನಮ್ಗೇನಾಗ್ತದ? ಸಾಧ್ಯವನ್ನ ಮಾಡ್ಬೇಕು. ಅದಕ್ಕ ಈ ವಲಸೆ ಹೋಗುವುದನ್ನ ನಾವು ತಡೆಗಟ್ಟಿದ್ರ ಈ ಸಮಸ್ಯೆ, ಈ ಸಮಸ್ಯೆ, ಇದು ಇದು ಈ ಸಮಸ್ಯೆಗಳನ್ನ ನಿಯಂತ್ರಣ ಮಾಡುವುದರ ಮೂಲಕ ನಾವು ಸ್ವತಃ ಏನ್ ಮಾಡ್ಬೋದು? ನಮ್ಮ ಹಳ್ಳಿ ಒಳಗ ಕೆಲಸ ಮಾಡುವುದರ ಮೂಲಕ ನಮ್ಮ ಹಳ್ಳಿ ನಾವು ಏನ್ ಮಾಡ್ಬೋದು? ಅಭಿವೃದ್ಧಿಯನ್ನಗೊಳಿಸಲು ಸಾಧ್ಯ ಆಗ್ತದ. ಇಷ್ಟು ವಿದ್ಯಾರ್ಥಿಗಳೇ, ಪ್ರಮುಖ ಒಂಬತ್ತು ಸೂಚಕಗಳ ಮೂಲಕ ನಾವೇನ್ ಮಾಡ್ಬೋದು? ಈ ಗ್ರಾಮೀಣ ಅಭಿವೃದ್ಧಿಯನ್ನ ಗೊಳಿಸಲು ಸಾಧ್ಯ ಆಗ್ತದ. ಓಕೆನಾ? ಈ ವಿಡಿಯೋ ಇಷ್ಟ ಆತಂತಂದ್ರ ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ. ಓಕೆನಾ? ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ, ಶೇರ್ ಮಾಡ್ರಿ, ಆದಷ್ಟು ನನಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಓಕೆನಾ? ಇಲ್ಲಿಗೆ ಇವತ್ತಿನ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.